ನಿನ್ನೆ ಒಂದು ಕಾಂಗ್ರೆಸ್ ಬ್ಲಾಕ್ ಕಾಂಗ್ರೆಸ್ನವರು ಒಂದು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ ಸಾಗರದಲ್ಲಿ. ನಮ್ಮ ಕಲ್ಸೆ ಚಂದ್ರಪ್ಪನವರು, ತುಕಾರಾಮ್, ಸುಮಾರು ಜನ ಇದ್ದಾರೆ ಕಾಂಗ್ರೆಸ್ ಮುಖಂಡರು. ಅವರು ವಿರೋಧ ಪಕ್ಷದವರು ಒಂದು ಪತ್ರಿಕಾಗೋಷ್ಠಿ ಮಾಡಿದ್ರೆ ಮತ್ತೊಂದು ಆಡಳಿತ ಪಕ್ಷದವ್ರು ಮಾಡೋದು ಸಹಜ. ಆದರೆ ನಿನ್ನೆ ನಾವು ಅವರು ಈ ಕಲ್ಸೆ ಚಂದ್ರಪ್ಪನವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಅಥವಾ ತುಕಾರಾಮ್ ಅವರು, ಇವ್ರ ಬಗ್ಗೆ ಎಲ್ಲ ಒಂದಿಷ್ಟು ಕಾವಡ್ ತಿಮ್ಮಪ್ಪನವ್ರ ಜೊತೆ ಬೆಂಬಲಿಗರು, ಅವರ ನಾಯಕತ್ವವನ್ನು ಬೆಂಬಲಿಸಿ ಬಂದಂಥವ್ರು, ಅವರು ಸ್ವಲ್ಪ ಸ್ವಾಭಿಮಾನಿಗಳು ಹೌದು, ಮತ್ತು ಸ್ಥಳೀಯವಾಗಿ ನಾಯಕತ್ವ ಇದ್ದಂಥವ್ರು ಹೌದು, ಮತ್ತು ಅಕ್ಕಪಕ್ಕ ಕೂತರು ಎಲ್ಲರೂ ಸಹ ಹೌದು. ಆದರೆ ಮೊದಲೇ ಒಬ್ಬ ಅಲ್ಲಿ ಕೂತಂಥ ಕಾಂಗ್ರೆಸ್ ಮುಖಂಡ ಒಬ್ಬ ಇತ್ತೀಚಿನ ದಿನಗಳಲ್ಲಿ ಈ ಹುದ್ದೆ ಬೆಂಬಲಿಗರು ಮಾತಾಡಿದ್ದಾರೆ. ಮಾತಾಡೋಂಥ ಸಂದರ್ಭದಲ್ಲಿ ಹಾಲಪ್ಪನವ್ರ ಬಗ್ಗೆ ನಮ್ಮ ಬಗ್ಗೆನೆಲ್ಲ ಮಾತಾಡಿದ್ದಾರೆ. ಈ ಮೊನ್ನೆ ನಾವಿಲ್ಲೊಂದು ಪತ್ರಿಕಾಗೋಷ್ಠಿ ಮಾಡಿದ್ರ ಬಗ್ಗೆ ಈ ಮಾತಾಡಿದವ ಏನಪ್ಪ ಅಂದರೆ, ಇವನು ಹುದ್ದೆ ಬೆಂಬಲಿಗ. ಆದರೆ ಆ ಹುದ್ದೆ ಬೆಂಬಲಿಗರನ್ನ ಈ ಕಾಂಗ್ರೆಸ್ನವ್ರ ಅಕ್ಕಪಕ್ಕ ಕುಂಡ್ರಿಸಿಂದು ಪ್ರೆಸ್ ಮೀಟ್ ಮಾಡಿ ಅವನ ಕೈಲಿ ಮಾಡ್ಸೋಂಥ ದುಸ್ಥಿತಿ ಬಂದಿದ್ದಿಲ್ಲ ಅಂತ. ಅದು ಕಾಗೋಡು ತಿಮ್ಮಪ್ಪನವ್ರು ಇರೋಂಥ ಪಕ್ಷ, ಕಾಗೋಡು ತಿಮ್ಮಪ್ಪನವ್ರು ನಡ್ಸಿ ಬಂದಿರೋಂಥ ಒಂದು ಕಾಂಗ್ರೆಸ್ ಪಕ್ಷ ಹೇಳಿದ್ದಾರೆ. ನೀವು ನೋಡಿರ್ಬೋದು, ಹಾಲಪ್ಪನವರಿಂದನೇ ಆಯಿತು ಮನವಿ ಕೊಟ್ಟದ್ದು ಅಂತೇಳಿ. ಅಲ್ಲಪ್ಪ, ಮನವಿ ಕೊಟ್ಟರೆ ತಂದು ತೋರಿಸು, ಅಲ್ಲಿ ಹೇಳಿದ್ರೆ ನಿಮ್ಮದೇ ಅಧಿಕಾರ ಐತಿ, ಕೊಡ್ತಾರೆ, ಯಾರು ಮನವಿ ಕೊಟ್ಟು ಹೋಗಿದ್ದಾರೆ ಅಂತ. ಸುಮ್ಮನೆ ಹೊಡಿತಾರೆ. ಅಲ್ಲಿ ಹೋದರು ಒಟ್ಟು ಒಂದು ಪ್ರೆಸ್ ಮೀಟ್. ಯಾಕಂದರೆ ಯಾಕಾಗಿ ಅದಂಗೆ ಹೇಳ್ತಾರೆ ಅಂದ್ರೆ ಇವರ ಹುಳುಕು ಮುಚ್ಚಕ್ಕೋಸ್ಕರ. ಇಲ್ಲೇನಾಗ್ಬಿಟ್ಟಿದೆ ಅಂದರೆ ಈಗ ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ ಇವ್ರದೇ ಇದು ಕುತಂತ್ರ ಅಂತೇಳಿ. ಆದರೆ ಇವನು ಹೇಳ್ದಿರೋನು ಹಿನ್ನೆಲೆ ಏನಪ್ಪ ಅಂದರೆ, ಹೊಸನಗರದಲ್ಲಿ ಮಣಸಟ್ಟೆಯಲ್ಲಿ ಅಥವಾ ಎಡ್ಚಿಟ್ಟೆ ಇಲ್ಲ ಒಂದು ಮರಳು ಕೊರೆ ಮಾಡಿದರು. ಅಲ್ಲಿ ಅಧಿಕಾರ ಸಿಕ್ಕಿದ ನಂತರ ಇಲ್ಲಿ ಕಾಂಗ್ರೆಸ್ MLA ಗೆದ್ದ ತಕ್ಷಣವೇ ರಾತ್ರೋರಾತ್ರಿ 2-3 ಸಾವಿರ ಲೋಡು ಮರಳು ಎತ್ತಿದ್ರು. ಆದರೆ ಆ ಮರಳು ಮಣ್ಣು ಮಿಶ್ರಿತ ಮರಳು, ಅಲ್ಲಿ ಯಾರೂ ಆ ಮರಳು ಒಯ್ಯಕ್ಕೆ ಬಂದಿಲ್ಲ. ಕೊನೆಗೆ ಅದನ್ನು ಇನ್ನೇನು ಅನಿವಾರ್ಯ ಅದನ್ನ ಮರಳು ಒಯ್ಯಲ್ಲ ಅಂತೇಳಿ ಅಕ್ಕಪಕ್ಕದ ಎಲ್ಲ ಮರಳು ಲಾರಿಗಳನ್ನು ನಿಲ್ಲಿಸಿದ್ರು. ಈ ಮೊನ್ನೆ ಏನು ಕಲ್ಕೊರೆ ಮಾಡಿದ್ರು ಇದೇ ರೀತಿಯಲ್ಲಿ ನಿಲ್ಲಿಸಿದ್ರು. ಆವಾಗ ಅಲ್ಲಿ ಹೊಸನಗರದವರೆಲ್ಲ ಇಡೀ ಸೇರಿ ಶಾಸಕರ ಗಮನಕ್ಕೆ ತಂದು ಅವ್ನು ಬೆನ್ನೆತ್ತಿದ್ರು ಅಲ್ಲಿಂದ. ಆ ಮರಳು ಬರಲ್ಲ, ಅದು ಮಣ್ಣು ಮಿಶ್ರಿತ, ಅದು ಕಾಮಗಾರಿ ಯೋಗ್ಯವಾಗಿ ಅಲ್ಲ ಅಂತ ಇಂಜಿನಿಯರ್ ಕೊಟ್ಟರು. ಅವಾಗ ಅಲ್ಲಿಂದ ಹೇಳಿದ್ರು ಅವ್ರು. ಆದರೆ ಅವರೇನು ಅಂದರೆ ಬೇರೆ ಮರಳು ಒಯ್ಯಂಗಿಲ್ಲ, ನನ್ನ ಕ್ವಾರಿ ಒಳಗೆ ಒಯ್ಬೇಕು ಮರಳನ್ನ ಅಂತ ಒಂದು ತಿಂಗಳುಗಟ್ಟಲೆ ನಿಲ್ಲಿಸಿದ್ರು. ಕೊನೆಗೆ ಅಲ್ಲಿ ಸ್ಟ್ರೈಕ್ ಮಾಡಿ ರಗಳೆ ಮಾಡಿ ಕೊನೆಗೆ ಅವನು ಅಲ್ಲಿಂದ ಓಡಿಸಿದ್ರು. ಒಂದು ಇನ್ನೊಂದು ಕಡೆ ಈಗ ಕಲ್ಕೊರೆ ಮೊನ್ನೆ ನಿಂತರು ಸಹ ಇವ್ರ ಕಲ್ಕೊರೆ ಲಾವಗೆರೆಯಲ್ಲಿ 46ನೇ ಸರ್ವೆ ನಂಬರಲ್ಲಿ ಯಾಕೆ ಓಡ್ತು?
ಯಾಕೆ ಓಡ್ತದು? ಯಾಕಂದರೆ ಅಲ್ಲಿಂದ ಓಡಿಸಿದ್ರು, ಇಲ್ಲಿ ಬಂದರು, ಕಲ್ಕೊರೆ ಮಾಡಿದ್ರು, 10-20 ಸಾವಿರ ಕಲ್ಲು ಇದನ್ನು ಅಲ್ಲಿ ಕಲ್ಲು ನಮ್ಮ ಸೇಲ್ ಆಗ್ಬೇಕು ಅನ್ನೋದಕ್ಕೋಸ್ಕರ ಇನ್ನು ಉಳಿದವರೆಲ್ಲ ಕಲ್ಲು ಕೊರೆಗಳು ನಿಲ್ಲಿ ಅಂತ ಒಂದು ತಿಂಗಳು ಸುಮ್ಮನೆ ನಾವು ಹೋಗಿ ಯಾಕೆ ಹೇಳಿದ್ದು ಅಂದರೆ, ಈ ರೀತಿಯ ಅಲ್ಲಿ ಒಳಾಂತರ ನಡೀತಾ ಇರೋದಕ್ಕೋಸ್ಕರ ನಮ್ಮ ಗಮನಕ್ಕೆ ಬಂದಿರೋದಕ್ಕೋಸ್ಕರ ನಾವು ಹೋಗಿ ಸಹಾಯ ಮಾಡಿ ಅಂತ. ಹಾಗೆ ಅಂತ ಇವ್ರದ್ದು ಸಹಾಯ ಇವ್ರೇನು ಲೀಗಲ್ ಅಲ್ಲ, ಆದರೂ ಸಹ ನಾವೇನು ಇವ್ರು ಕ್ವಾರೆ ನಿಲ್ಲಿಸ್ಬೇಕು ಮತ್ತೊಂದು ಅಂತ ಹೇಳಿಲ್ಲ. ಆದರೆ ಅವರಿಗೆ ಸಹಕಾರ ಮಾಡೋದಂಗೆ ತಲೆ ಎಲ್ಲರಿಗೂ ಪಾಪ ಸಹಾಯ ಮಾಡಿರಿ ಸಣ್ಣ ಪುಟ್ಟರಿಗೆ ಅಂತ ಹೇಳಿರೋದು. ಯಾಕಂದರೆ ಇವ್ರು ಮಾಡಿರೋದು ಅವ್ರ ಕಲ್ಲು ಹೋಗಲಿ ಅನ್ನೋದಕ್ಕೋಸ್ಕರ ಈ ಕ್ವಾರೆಗಳನ್ನೆಲ್ಲ ಇಲಾಖೆ ಮುಖಾಂತರ ಹೇಳಿದ್ರು. ಆದರೆ ಈಗ ಹೇಳ್ತಾನೆ ಇಲಾಖೆ ಪಾಪ ಅವ್ರಿಗೆ ಸಿಟ್ಟು ಬಂದ್ಬಿಡ್ತಂತೆ. ಇಲಾಖೆಯವ್ರ ಪಾಪ ಒಳ್ಳೆಯವರೇ ಇದ್ದಾರೆ, ಇಲಾಖೆಗೆ ಗೊತ್ತು ನಿಮ್ಗೆ ಎಷ್ಟು ಒತ್ತಡ ಹಾಕಿದ್ರೆ ಅಂತ ಜನರಿಗೂ ಗೊತ್ತಿದೆ, ಕೂಲಿ ಕಾರ್ಮಿಕರಿಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ನೀವು ಏನೇ ಎದುರುಗಡೆ ಹೇಳ್ಬಿಟ್ಟು ಕೂಡಲೇ ಜನ ನಂಬಕ್ಕೆ ಸ್ಥಿತಿ ಇಲ್ಲ. ಆದರೆ ನಿಮ್ಮ ಹತ್ರ ಅಧಿಕಾರ ಇದೆ, ಅಧಿಕಾರಕ್ಕೋಸ್ಕರ ಅನಿವಾರ್ಯ ಹ್ಞೂ ಅಂತ ಇದೆ. ಒಂದು ಈ ರೀತಿಯ ನಿಮ್ಮ ಬ್ಲ್ಯಾಕ್ ಮೇಲ್ ತಂತ್ರಗಳು. ಈ ಬ್ಲ್ಯಾಕ್ ಮೇಲ್ ತಂತ್ರಗಳೇನು ಯಾರಿಗೇನು ಜನರಿಗೆ ಗೊತ್ತಾಗಲ್ವಾ? ಫ್ರಾಡ್ ಮಾಡೋದು. ಇನ್ನೊಂದು ಕೋಟೆ ಕಪ್ಪದಲ್ಲಿ ಜಮೀನು ಹೊಡೆದ್ರಲ್ಲ, ಯಾರ್ದು? ರೈತರು ಯಾರ್ದೋ ಜಮೀನನ್ನ ತಗೊಂಡು ಅಲ್ಲಿ ಅವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡಿ ಅವ್ರನ್ನ ಹೊಡೆದಂತ ನಿಮಗೆ ಆ ರೀತಿ ಯಾರು ಮಾಡಿದಾರಾ ನಮ್ಮ ಪಾರ್ಟಿಯಲ್ಲಿ? ಮತ್ತು ಅವ್ರಿಗೆ ಆಯಿತು ಆ ಜಮೀನೇನೋ ದಾಖಲೆ ಐತಿ ಅಂತ ತಗೊಂಡ್ರು, ಪಾಪ ಮಾಡ್ತಾ ಇರೋರು ಯಾರು, ಅವ್ರಿಗಾರ ದುಡ್ಡು ಕೊಟ್ರ? ಅವ್ರು ಯಾಕೆ ಹೋಗಿ ದೇವಸ್ಥಾನಕ್ಕೆ ದೇವ್ರಿಗೆ ಹಾಕಿರು ದುಡ್ಡು ಕೊಟ್ಟಿಲ್ಲ ಅಂತೇಳಿ? ನಿಮ್ಮ ಹಿನ್ನೆಲೆ ಹೇಳಕ್ಕೆ ಹೋದರೆ 108 ಅದಾವೆ. ಬೇರೆಯವ್ರಿಗೆ ಹಾಲಪ್ಪನವ್ರ ಬಗ್ಗೆ ನಮ್ಮ ಬಗ್ಗೆ ಮಾತಾಡ್ತಾ ಹೋಗ್ತಾರೆ. ಆಮೇಲೆ ಇನ್ನೂ ಒಂದಿದೆ ಇದು, ಯಾಕಂದರೆ ಇವರೆಲ್ಲ ಫ್ರಾಡು ಮಾಡ್ತಾ ಹೋಗೋದು, ಅದಕ್ಕೆ ಬೆಂಬಲವಾಗಿ ಶಾಸಕರು. ಯಾಕಂದರೆ ಇದು ಎಲ್ಲದರಲ್ಲೂ ಸಹ ಪಾಲುದಾರರು ಶಾಸಕರು ಇವರು ಇದರಲ್ಲಿ. ಯಾಕಂದರೆ ಕಾಂಗ್ರೆಸ್ನಲ್ಲಿ ಅನೇಕ ಜನ ಸರ್ವಿಸ್ ಕೊಡೋರು, ಅನೇಕ ಜನ ಪಾರ್ಟಿ ಕಟ್ಟಿ ಬಂದಂತಾರೆ ಅದಾರೆ. ಅವ್ರು ಯಾರು ಸಹ ಚಾಲ್ತಿ ಬರ್ತಾ ಇಲ್ಲ, ಅವ್ರು ಯಾರು ಸಹ ಇವರು ಪರವಾಗಿ ಬರ್ತಾ ಇಲ್ಲ. ಯಾಕಂದರೆ ಇವರು ಪಾಲುದಾರರು ಇದಾರಲ್ಲ, ಹಾಗಾಗಿ ಇವ್ರು ಎರಡೇ ಜನ ಶಾಸಕರು ಮತ್ತು ಇವರು ಇವ್ರ ಪರ ಹೇಳೋದು, ಅವರು ಅವ್ರ ಪರ ಹೇಳೋದು ಇವರು. ಆಮೇಲೆ ಭೀಮ್ನೇರಲ್ಲಿ ಸರ್ವೆ ನಂಬರ್ 21ರಲ್ಲಿ ಅಲ್ಲೇನು ಮಾಡಿದಿರಿ? ಸಾಗರದಲ್ಲಿ ನಗರಸಭೆಯಲ್ಲಿ ವ್ಯಾಪ್ತಿಯಲ್ಲಿ ಬರೋ ಅಂಥದ್ದು 60-60 ಸೈಟು ತಗೊಂಡಿರಲ್ಲ. ಸ್ವಾತಂತ್ರ್ಯ 25ನೇ ಸ್ವಾತಂತ್ರ್ಯ ದಿನೋತ್ಸವದ ಅಂಗವಾಗಿ ಅಂತೇಳಿ. ಆದರೆ ಅದು 70 ಗೌರ್ಮೆಂಟು ಮೈಸೂರು ಸರ್ಕಾರದಲ್ಲಿ ಅಂತೇಳಿ. ಆದರೆ ಮೈಸೂರು ಸರ್ಕಾರ ಕೊನೆಗೊಂಡದ್ದೇ 70ರಲ್ಲಿ. ಆದರೆ ನೀವು 82ರಲ್ಲಿ ಹಕ್ಕುಪತ್ರ ತಗೊಂಡಿರಲ್ಲ, ಇದರ ಮೇಲ್ನೋಟಕ್ಕೆ ಗೊತ್ತಾಗ್ತದೆ ನಕಲಿ ಅಂತೇಳಿ. ನಮಗೇನು ಏನು ಗೊತ್ತಿಲ್ವಾ? ಹಾಗಾಗಿ ಒಂದಲ್ಲ ಎರಡಲ್ಲ, ಇವೆಲ್ಲವೂ ಸಹ ಇವರು ಫ್ರಾಡು ಮತ್ತು ನಕಲಿ ಮಾಡ್ತಾ ಭ್ರಷ್ಟಾಚಾರ ಮಾಡ್ತಾ ಮಾಡ್ತಾ ಇರೋದು ನೀವು ಅಧಿಕಾರ ದುರುಪಯೋಗ ಪಡಿಸಿದ್ದು. ಇದೇ ಇವನೇನು ಹೇಳ್ತಾ ಇದ್ದಾರಲ್ಲ, ಅಯ್ಯೋ ನಾವೇನು ಸಹಜ ಅಂತ ಹಾಲಪ್ಪನ ಬಗ್ಗೆ ನಮ್ಮ ಬಗ್ಗೆ. ತಾಲೂಕ್ ಪಂಚಾಯತಲ್ಲಿ ಮರಳಿಗೋಸ್ಕರ ಶಾಸಕರು ಅವಾಗ ಮಾಜಿ ಇದ್ರು, ಹಾಲಪ್ಪನವ್ರು ಹಾಲಿ ಇದ್ರು. ಇದೇ ಪಕ್ಕಕ್ಕೆ ನಮ್ಮ ಕಲಸೆ ಚಂದ್ರಪ್ಪನವ್ರು ಇದಾರಲ್ಲ, ಅವರಿಗೆ ಅಲ್ಲೇ ಪಕ್ಕಕ್ಕೆ ಇದ್ದಾರೆ. ಈ ತಾಲೂಕ್ ಪಂಚಾಯತಿಗೆ ಯಾತಕ್ಕೋಸ್ಕರ ಆ ಕಡೆ ಕೈ ಎತ್ತೆ ಅಂತ ಗೊತ್ತಿಲ್ವಾ? ಕಲಸೆ ಚಂದ್ರಪ್ಪನವ್ರು ಪಕ್ಕಕ್ಕೆ ಇದ್ದಾರೆ, ಪಾಪ ಸೋಮಣ್ಣ ಅಂತಾರೆ. ಯಾವ್ದಕ್ಕೋಸ್ಕರನೇ ಇಲ್ಲ ಪಾಪ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತಿ ಬಂದೈತೆ ಅಂತೇಳಿ ಅನಿವಾರ್ಯ ಪಾಪ ಅವ್ರ ಸ್ಥಿತಿ ಏನಾಯ್ತು ಅಂದರೆ ಆ ಕಡೆ ಆ ಕತ್ರಿ ಒಳಗೆ ಅಡಿಕೆ ಸಿಗಾಕಕ್ಕೆ ಆಗೈತಿ. ಅಧಿಕಾರ ಐತಿ, ಪಾರ್ಟಿ ಐತಿ, ಏನೋ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಬಂದೈತೆ ಅಂತ ಪಾಪ ಮಾಡ್ಕೊಳ್ಳಿ. ಅವರೆಲ್ಲ ಸ್ವಲ್ಪ ಸ್ವಾಭಿಮಾನಿಗಳು ಚಂದ್ರಪ್ಪ ಅವರು. ಆದರೆ ಅವರಿಗೆ ಗೊತ್ತಿದೆ ತಾಲೂಕ್ ಪಂಚಾಯತಿ ಯಾತಕ್ಕೋಸ್ಕರ ನಾನು ಕೈ ಎತ್ತಿ ಆ ಕಡೆ ಅಂತೇಳಿ. ಹಾಗಾಗಿ ನಿಮ್ಮವೆಲ್ಲವೂ ಸಹ ನಮ್ಮ ಹತ್ರ ಇದಾವೆ ಭ್ರಷ್ಟಾಚಾರಗಳು ಎಲ್ಲವೂ. ನಮ್ಮ ಬಗ್ಗೆ ಮತ್ತೆ ಇಲ್ಲ ಪ್ರತಿಭಟನೆ ಮಾಡ್ತೀವಿ ನಾನು ಹೇಳಿದೆ ಅಂತ. ಯಾಕಂದರೆ ನಿಮ್ಮಂಥ ಭ್ರಷ್ಟರು, ನಿಮ್ಮಂಥ ಫ್ರಾಡ್ಗಳೇ ನಮ್ಮ ವಿರುದ್ಧ ಹಂಗಾರೆ ಮಾಡ್ಬೇಕಾದ್ರೆ ನಾವು ಹಂಗಾರೆ ನಿಮ್ಮ ವಿರುದ್ಧ ಮಾಡಕ್ಕೆ ಬರಲ್ವಾ? ನಾವು ಮಾಡಕ್ಕೆ ಬರಲ್ವಾ ಹೆಂಗೆ? ನಮಗೇನು ಜನ ಇಲ್ವಾ? ನಿಮ್ಮನ್ನ ಅಧಿಕಾರದಿಂದ ಜನ ದೂರ ಸರಿಸ್ತಾ ಇದ್ದಾರೆ, ಅಧಿಕಾರ ಇದ್ರೂ ಸಹ. ಅದಕ್ಕೆಲ್ಲೋ ಒಂದು ಕಡೆ ಇತ್ತೀಚಿನ ದಿನಗಳಲ್ಲಿ ಜನ ಯಾರು ಬರ್ತಾ ಇಲ್ಲ ಏನಿಲ್ಲ ಅಂತ ಈ ಕುತಂತ್ರಗಳು ಮಾಡಿ ಜನ ಹತ್ರ ಬರಲಿ ಅಂತ ನೋಡ್ತಾರೆ. ಆ ಜನ ಹತ್ರ ಬರೋದಕ್ಕೆ ಅವರಿಗೆಲ್ಲ ಗೊತ್ತಿದೆ. ಆದರೆ ಇನ್ನೊಂದು ಕಡೆ ಅವರವು ಸ್ವಾರ್ಥನೂ ಇದೆ ಅದರಲ್ಲಿ. ಯಾಕಂದರೆ ಅವರ ಕಲ್ಲು ಹೋಗ್ಬೇಕಾಯ್ತು ಅಲ್ಲಿ 10-20 ಸಾವಿರ ಕಲ್ಲು ಕೊರೆ ಬಿಡಿಸಿದ್ದಾರೆ ಅದಕ್ಕೆ. ಹಾಗಂತ ನಾನು ಯಾವತ್ತೂ ಯಾವ ಬಿಸ್ನೆಸ್ ಅವರು ಬದುಕಿಗೋಸ್ಕರ ನಾವು ಯಾವತ್ತೂ ಅವರು ಇಲ್ಲ ಅವರು ಇಲ್ಲಿಗಲ್ ಐತಿ ನಿಲ್ಸ್ರಿ ಅಂತ ನಾನು ಯಾವತ್ತೂ ಹೇಳಲ್ಲ. ಆದರೆ ನೀವು ಪ್ರಾಮಾಣಿಕೆಯಿಂದ ದುಡಿಮೆ ಮಾಡ್ಕೊಂಡು ನೀವು ಬದುಕ್ರಿ, ಬೇರೆಯವರಿಗೂ ಬದುಕಕ್ಕೆ ಬಿಡ್ರಿ. ನಮ್ಮ ವಿರೋಧ ಏನಿರೋದಂದ್ರೆ ನೀವು ಬದುಕ್ರಿ, ಮತ್ತೊಬ್ಬರಿಗೆ ಬದುಕಕ್ಕೆ ಬಿಡ್ರಿ ಅಂತ ಹೇಳಿರೋದು ವಾದ ನಮ್ಮದು, ನಮ್ಮ ಪಕ್ಷದ ಸಿದ್ಧಾಂತ ಅದು. ಹೇಳಕ್ ಬಂದರೆ ನಾವೇನಿಲ್ಲ, ನಾವು ಪ್ರಾಮಾಣಿಕವಾಗಿ ಕೃಷಿ ಕುಟುಂಬದಿಂದ ಬಂದಂಥವ್ರು, ಕೃಷಿ ಮಾಡಿ ಬದುಕಂಥವ್ರು. ಯಾವುದಿಲ್ಲ. ನಿಮ್ಮ ಹತ್ರನೇ ಅಧಿಕಾರ ಇದೆ, ಹಲವಾರು ಆರೋಪಗಳಂತೆ ಹೇಳಪ್ಪ, ನಿನ್ನ ಹತ್ರನೇ ಅಧಿಕಾರ ಐತಿ, ನೀವೇ ಅದಿರಲ್ಲ, ಸರ್ಕಾರ ಐತಿ, ನೀವೇ ತನಿಖೆ ಮಾಡಿಸ್ತೀವಿ. ನಿಮ್ಮ ಬೇಕಾದ್ರೆ ಅಷ್ಟು ಇದಾವು, ಇವೆಲ್ಲವೂ ದಾಖಲೆ ಸಮೇತ ಇದಾವೆ ನನ್ನ ಹತ್ರ. ನಾವು ಹಂಗೆ ಹೇಳಕ್ ಹೋದ್ರೆ ಇವ್ರು ಏನೇನು ಮಾಡ್ಯಾರ ಅಂತ ನಮಗೆ ಗೊತ್ತಿದೆ. ನಾನೇನು ಎಲ್ಲೂ ವಿಗ್ರಹಗಳು ಮಾರಕ್ಕೆ ಹೋಗೋದಾಗ್ಲಿ ವಿಗ್ರಹ ವ್ಯವಹಾರನ ಮಾಡಲ್ಲ ಎಲ್ಲೂ, ಆ ಥರ ಅಂಥವು ಮಾಡೋಕೆ ಹೇಳಕ್ ಹೋದ್ರೆ ಭಾಳ. ನಾವು 25 ವರ್ಷದಿಂದ ನಮಗೆ ವಯಸ್ಸಿಗೆ ಬಂದರಿಂದಲೂ ನಾವು ಕೃಷಿ ಮಾಡಿ ಬದುಕ್ತಾ ಇದ್ದೀವಿ. ಇವತ್ತಿನ ತನಕಲೂ ಕೃಷಿ ಮಾಡಿ ಬದುಕ್ತದೆ. ನಮ್ಮ ಇಲ್ಲಿ ಅಕ್ಕಪಕ್ಕ ಕೂತಂಥ ಎಲ್ಲರೂ ಸಹ ಸ್ವಾಭಿಮಾನದಿಂದ ಕೃಷಿ ಮಾಡಿ ಬದುಕ್ತಾ ಇದ್ದಾರೆ. ಆದರೆ ನಿಮ್ಮಂಗೆ ಹಗಲು ದರೋಡೆ ಮಾಡಿ ಬದುಕ್ತಾ ಇಲ್ಲ. ಅದನ್ನ ಹೇಳಕ್ ಹೋದ್ರೆ ನೀವು ಸಗಣಿ ತಿಂದಿಲ್ಲ ನಾವು ಅಂತ, ನೀವು ಬಾಚಿ ತಿಂದ ಮೇಲೆ ಸುಮ್ಮನೆ ಇರ್ಬೇಕು ತಾನೆ. ತಿಂದರಿಗೂ ತಿನ್ನದರಿಗೆ ಹೇಳಕ್ ಹೋದ್ರೆ ನಾವು ಬಿಡ್ತೀವಿ ಹಂಗಿರ ಸುಮ್ಮನೆ. ತಿಂದಂತರ ನೀವು ಆಯ್ತು ಹಂಗಿರ, ತಿಂದಿಲ್ಲ ಅಂತ ನೀವು ಬಂದು ಎಲ್ಲರೂ ಒಂದ್ ಕಡೆ ನೀವು ಎರಡು ಜನ ನಿಮ್ಮ ಶಾಸಕರು ಮತ್ತೆ ನಾವು ಇವ್ರಿಗೆ ಯಾರಿಗೂ ಹೇಳಕ್ ಹೋಗಲ್ಲ. ಪಾಪ ಅಕ್ಕಪಕ್ಕ ಕೂತಂತವ್ರು ಪಾಪ ಸ್ವಾಭಿಮಾನಿಗಳು, ನಾವು ಅವ್ರ ಬಗ್ಗೆ ಹೇಳಲ್ಲ. ಅವ್ರಿಗೆ ಬೇಕಾದ್ರೆ ನಾವು ಕೌಂಟ್ರ್ ಕೊಡ್ತೀವಿ. ಇಂಥವ್ರಿಗೆ ನಾವು ಫ್ರಾಡ್ಗಳಿಗೆ, ಇಂಥ ಭ್ರಷ್ಟರಿಗೆ ನಾನು ಕೌಂಟ್ರ್ ಕೊಡಲ್ಲ. ಆದರೆ ಶಾಸಕರಿಗೆ ಹೇಳ್ತೀನಿ, ನೀವು ತಿಂದಿಲ್ಲ ಅಂತ ಹೇಳಿ ಬಂದಂಗಿರೋ ಪ್ರಮಾಣ ಮಾಡ್ರಿ, ನಾವು ಹೇಳ್ತೀವಿ ಹೌದು 100% ನಾವು ಬೇರೆ ಯಾರ್ದು ಸಹ ಆ ಥರ ಅಕ್ರಮವಾಗಿ ಎಲ್ಲೂ ಸಹ ನಾವು ತಿಂದಿಲ್ಲ, ನಾವು ಹಣ ಮಾಡಿಲ್ಲ ಅಂತ ಪ್ರಮಾಣ ಮಾಡ್ತೀವಿ. ನೀವು ಬೇಕಾದ್ರೆ ಬಂದು ಶಾಸಕರು ಒಂದು ಫಿಕ್ಸ್ ಮಾಡಿಬಿಡೋಣ. ಯಾಕಂದರೆ ಇವ್ರು ಹೇಳ್ಯಾರೆ ಹಾಲಪ್ಪನವ್ರ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಟ್ರು ಅಂತ. ಈಗ ನಾವು ಆಹ್ವಾನ ಕೊಡ್ತದ್ದು ಬರ್ರಿ, ನಾನು ಕೊಡ್ತಾಯಿದ್ದೀನಿ. ಪಾಪ ಹಾಲಪ್ಪನವ್ರು ಅಂತಂದಲ್ಲ, ಯಾಕೆ ಅಲ್ಲಿ ಹೇಳೋದು? ನೀವು ಹಂಗಾರೆ ನಾನು ಯಾವುದು ವರ್ಗಾವಣೆಯಲ್ಲಿ ಗುತ್ತಿಗೆದಾರರಲ್ಲಿ ಎಲ್ಲೂ ಭ್ರಷ್ಟಾಚಾರ ಮಾಡಿಲ್ಲ, ನಾನು ಪ್ರಾಮಾಣಿಕವಾಗಿ ಕೊಡ್ತಾಯಿದ್ದೀನಿ ಅಂತ ನೀವು ಮತ್ತೆ ನಿಮ್ಮ ಶಿಷ್ಯಂದಿರು ಈಗೇನು ಹೇಳಿದ್ದಾರೆ ಅವ್ರು ಪಾಪ ಎಲ್ಲರೂ ಅಲ್ಲ ಅಕ್ಕಪಕ್ಕ ಕೂತಾರಲ್ಲ ಅದ್ರಲ್ಲಿ ಒಬ್ಬನೇ ಬರ್ರಿ, ನಾನು ನೀವು ಹೇಳಿದ ದೇವಸ್ಥಾನಕ್ಕೆ ಬರ್ತೀನಿ, ಪ್ರಮಾಣ ಮಾಡೇ ಬಿಡೋಣ. ಆಗ ನೋಡಿ ಈ ಕ್ಷೇತ್ರದ ಜನರಿಗೆ ಒಂದು ಗೊತ್ತಾಗಲಿ ಯಾರು ಅಂತೇಳಿ. ನೀವು ಮುಂಚೆ ಭಾಷಣ ಹೊಡೆದು ಹೇಳಿ ಜನರಿಗೆ ಆಶ್ವಾಸನೆ ಕೊಟ್ಟದ್ದೇನು, ಈಗ ಮಾಡ್ತಾ ಇರೋದೇನು? ಯಾಕೆಂದರೆ ಪಾಪ ಅಧಿಕಾರಿಗಳು ಯಾಕೆ ಒತ್ತಡ ಹಾಕ್ತೀರಿ ನೀವು ನಿಮ್ಮ ನಿಮ್ಮ ಲಾಭಕ್ಕೋಸ್ಕರ? ಪಾಪ ಅಧಿಕಾರಿಗಳು ಸ್ವಲ್ಪ ಒಳ್ಳೆಯರಿದ್ದಾರೆ, ಅಧಿಕಾರಿಗಳು ಪಾಪ ಅವ್ರಿಗೆ ಪಾಪ ಬೇಜಾರಾಗ್ಬಿಡ್ತಂತೆ, ಅವರೆಲ್ಲ ಕಲ್ಪನೆ ಮಾಡೋದು ನಿಲ್ಲಿಸ್ಬಿಟ್ರಂತೆ. ನಿಮ್ಮ ಒತ್ತಡ ನಿಮ್ಮ ಲಾಭಕ್ಕೋಸ್ಕರ ಪಾಪ ಅವ್ರಿಗೆ ಒತ್ತಡ ಆಗ್ತಾ ಇದ್ದೀರಿ. ಅವರು ಪಾಪ ವರ್ಗಾವಣೆ ಮಾಡಿದ್ರೆ ಸಾಕಾಯ್ತು, ನಾವು ಹೋಗ್ತೀವಪ್ಪ, ನಾವೆಲ್ಲಿ ಬಂದಿದ್ದಾರೆ, ಸಾಗರಕ್ಕೆ ಬಂದಾರೆ, ಇನ್ಮೇಲೆ ಒಂದ್ಸರಿ ಬಂದರೆ ಇನ್ನು ಸಾಗರಕ್ಕೆ ಬರ್ತಾರ? ಕಾಗೋಡು ತಿಮ್ಮಪ್ಪನವ್ರು ಅಂತವ್ರು ಗೆದ್ದಂಥ ಕ್ಷೇತ್ರ ಇದು. LT Hegde ಅಂತವ್ರು, ಹಾಲಪ್ಪನವ್ರು ಅಂತ ಕೆಲಸ ಮಾಡಿ ಸಾಗರದ ಅಂತೇಳಿ ಕೆಲಸ ಮಾಡಿ ಹೋಗ್ಬೇಕು ಅಂತ ಹೇಳಿ ಅಧಿಕಾರಿಗಳು ಬೇಕಾದಷ್ಟು ಜನ ಆಸೆ ಪಡೋ ಅಂತಾರಿದ್ದು. ಆದರೆ ನಿಮ್ಮಂಥವ್ರು ಇನ್ನು 5 ವರ್ಷದೊಳಗೆ ಇನ್ನು ಸಾಗರಕ್ಕೆ ಯಾವ ಕಾರಣಕ್ಕೂ ಹೋಗ್ಬಾರ್ದಪ್ಪ ಅನ್ನೋ ಲೆವೆಲಿಗೆ ಮಾಡಿದರೆ, ಮತ್ತೆ ಪತ್ರಿಕಾಗೋಷ್ಠಿಯಲ್ಲಿ ಕೂತ್ಕೊಂಡು ಬಹಳ ಸಹಜದಂಗೆ ಇನ್ನೇನು ನನ್ನ ಮುಂದೆ ಯಾರೂ ಸತ್ಯ ಹರಿಶ್ಚಂದ್ರ ಇಲ್ಲ ಥರ ಹೇಳ್ತಾರೆ. ಒಳ್ಳೆಯವರು ಇದ್ದಾರೆ ಕಾಂಗ್ರೆಸ್ನಲ್ಲಿ, ಅವ್ರ ಹತ್ರ ಪತ್ರಿಕಾಗೋಷ್ಠಿ ಮಾಡಿಸ್ರು ಪಾಪ. ಮಾಡಿಸಿದ್ರೆ ನಾವೇನಲ್ಲ, ಈಗ ಆಡಳಿತ ಪಕ್ಷ ವಿರೋಧ ಪಕ್ಷ ಕೌಂಟರ್ ಕೊಡೋದು ಸಹಜ. ಆದರೆ ರಾಜಕೀಯಕ್ಕೆ ಅಷ್ಟೇ ಸೀಮಿತ ಇರಬೇಕು. ನಿಮ್ಮ ಮೆಚ್ಚಕ್ಕೋಸ್ಕರ ನಿಮ್ಮ ಭ್ರಷ್ಟಾಚಾರನ, ನಿಮ್ಮ ಅಧಿಕಾರದ ದಬ್ಬಾಳಿಕೆಯನ್ನು ಅದನ್ನು ಮುಚ್ಚಳಕ್ಕೋಸ್ಕರ ಮುಚ್ಚಿಸೋಕ್ಕೋಸ್ಕರ ನೀವು ಬೇರೆಯವ್ರ ಮೇಲೆ ಆರೋಪ ಮಾಡೋದು ಬಿಡ್ರಿ. ಇನ್ಮೇಲೆ ನೀವು ನಮ್ಮ ಮೇಲೆ ಆರೋಪ ಮಾಡೋಕ್ಕೆ ಮಾಡಿದ್ರೆ ಹಾಲಪ್ಪನವ್ರ ಮೇಲೆ ಆಗಲಿ, ನಮ್ಮ ಮೇಲೆ ಆಗಲಿ, ನಮ್ಮ BJP ಪಕ್ಷದ ಮೇಲೆ ಆಗಲಿ ಏನಿಲ್ಲ. ನಾವು ಜನರ ಪರವಾಗಿರೋಂಥವ್ರು, ನಾವು ಯಾವತ್ತೂ ಕೂಲಿ ಕಾರ್ಮಿಕರ ಪರವಾಗಿರೋಂಥವ್ರು, ಬಡವ್ರ ಪರವಾಗಿರೋಂಥವ್ರು, ನಾವು ಹೋರಾಟ ಮಾಡೋಕ್ಕೆ ತಯಾರದು. ನನಗೆ ಯಾರ ಹತ್ರನೋ ಅಕ್ರಮ ಹಣ ತಂದು ಯಾರ ಹತ್ರ ಕಮಿಷನ್ ತಗೊಂಡು ಬದುಕಂಥ ಸ್ಥಿತಿ ನಮಗೆ ಬಂದಿಲ್ಲ. ಇನ್ನು ಮುಂದೂ ಸಹ ನಾವು ಅದನ್ನು ಯೋಚನೆಯೂ ಮಾಡಲ್ಲ. ಆದರೆ ನೀವಿದ್ದೀರಲ್ಲ, ಈ ಕ್ಷಣದಿಂದ ನಾವು ಹಂಗಾರೆ ಭ್ರಷ್ಟಾಚಾರ ಮಾಡಲ್ಲ, ಆಯ್ತು ಹಿಂದೆ ಮಾಡಿದಂತ ಹೋಗಲಿ. ಇನ್ನು ಮುಂದೆ ನಾವು ಭ್ರಷ್ಟಾಚಾರ ಮಾಡಲ್ಲ, ಕಮಿಷನ್ ತಗೊಳ್ಳಲ್ಲ, ಯಾರಿಂದನೂ ನಾ ಬದುಕ್ತೀನಿ ಅಂತ ಹೇಳಿ ಪ್ರಮಾಣ ಮಾಡಲಿ.
Press meet, press ರತ್ನಾಕರ ಪ್ರೆಸ್ ಮೀಟ್ ಸ್ಕೂಲು.
ನೋಡಿದಾಗ ನಿಮ್ಮ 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 ಬದುಕು ಹೆಂಗೆ ಆಗುತ್ತೆ, ನಮ್ಮ ಬದುಕು ಹೆಂಗೆ ಆಗುತ್ತೆ ನೋಡಿದಾಗ್ರೆ ನಾವು ಮಾಡ್ತೀವಿ ಬೇಕಾದ್ರೆ ನಿಮ್ಮ ಜೊತೆಗೆ. ನೀವು ಆ ರೀತಿಯಲ್ಲಿ ಮಾಡ್ತಾ ಇದ್ರೆ ಸುಮ್ಮನೆ ಇರ್ಬೇಕಷ್ಟೇ. ಹೇಳಿದ್ಮೇಲೆ ಹೌದಾ ನಾವು ಮಾಡ್ತಾ ಇರೋದು ಹೌದು ಹೇಳಿದ್ರೆ ಅಂತ. ಯಾಕಂದ್ರೆ ಬೆಕ್ಕು ಕಣ್ಣು ಮುಚ್ಚಿನ ಹಾಲು ಕುಡಿದ್ರೆ ಅಕ್ಕಪಕ್ಕದಲ್ಲಿ ಗೊತ್ತಾಗದೇ ಇರುತ್ತಾ? ಇನ್ನು ಆ ಕಣ್ಣು ಮುಚ್ಚಿಂದ್ರೆ ಕಣ್ಣು ಮುಚ್ಚಿನ ಏನಾದ್ರು ಮಾಡಿದ್ರೆ ನಿಮ್ಗೆ ಕಾಣದೇ ಇರುತ್ತಾ? ಹಾಗಾಗಿ ಇವತ್ತಿನ ಜನ ಭಾಳ ಫಾಸ್ಟ್ ಇದ್ದಾರೆ, ಬುದ್ಧಿವಂತರಿದ್ದಾರೆ. ಹಾಗಾಗಿ ನಿಮಗೆ ಎಲ್ಲವೂ ಸಹ ಗೊತ್ತಾಗುತ್ತೆ. ನಾನು ತಪ್ಪು ಮಾಡಿದ್ರೆ ನಂದು ಗೊತ್ತಾಗುತ್ತೆ, ನಾನು ತಪ್ಪು ಮಾಡಿದ್ರೆ ಜನರಿಗೆ ನಾನು ಏನೇ ನಿಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರು ಸಹ ಸಮೇತನು ಪತ್ರಿಕಾಗೋಷ್ಠಿಗೆ ಅಷ್ಟೇ ಸೀಮಿತ ಆಗಿರುತ್ತೆ ಬಿಟ್ಟರೆ ಜನಗಳಿಗೆ 100% ಗೊತ್ತಿರುತ್ತೆ. ಈಗ ಹೇಳಿದ್ದಾರೆ ಯಾವುದೋ ನಮ್ಮ ಅಧ್ಯಕ್ಷರು ಇಲ್ಲೇ ಅದಾರೆ, ಕೆಂಜಿಗಾಪುರದ ಯಾವುದೋ ದೇವಸ್ಥಾನ ಅಂತ. ನಾನು ಲೀಗಲ್ಲಾಗಿ 50 ವರ್ಷದ ಹಿಂದಿಂದು ಅಲ್ನೇಷನ್ ಆಗಿರೋದು ಇಲ್ಲೇ ಪಕ್ಕದ ರಾಯರು ಅವ್ರ ಹತ್ರ ತಗೊಂಡಿರೋದು.
ಸ್ಕೂಲ್
ಅವ್ರು ಅಬ್ಜೆಕ್ಷನ್ ಮಾಡಿರೋದು ಏನು ಅಂದರೆ ಅಲ್ಲಿ ಕೆರೆ ನೀರು ಹೋಗುತ್ತೆ, ಅಲ್ಲಿ ನೀವು ಮನೆ ಕಟ್ಟೋದು ಬೇಡ ಅಂತ.
ಸ್ಕೂಲ್ ಕ್ರಿಸ್ಮಸ್ ಆಯ್ತು.
ನಿನ್ನಂಗೆ ಯಾರಾದ್ರೂ ಜಮೀನು ಹೊಡೆಯೋಕೆ ಹೋಗೋದಾಗಲಿ, ಅಥವಾ ಒಂದು ಸರ್ಕಾರದ ತಗೊಂಡು ನಕಲಿ ಮಾಡೋಕೆ ಹೋಗೋದಾಗಲಿ, ಅಥವಾ ನನಗೆ ಅನುಕೂಲ ಆಗಲಿ ಅಂತ ನೂರಾರು ಜನರಿಗೆ ಬದುಕಿಗೆ ಕೊಳ್ಳಿ ಇಡೋ ಅಂತ ಕೆಲಸ ನಾವು ಮಾಡಲ್ಲ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಮಾತಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ಇರಬೇಕು, ನಾಲಿಗೆ ಬಿಗಿ ಹಿಡಿದು ಮಾತಾಡಬೇಕು ಅಂತ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಆಮೇಲೆ ನಮಗೆ ನಮ್ಮ ಪಕ್ಷನೂ ಸಹ ಅಮಾಯಕರಿಗೆ ರಕ್ಷಣೆ ಕೊಡೋಕ್ಕೆ ಬದ್ಧವಾಗಿದೆ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಆದರೆ ಕಾಗೋಡು ತಿಮ್ಮಪ್ಪನವ್ರು ನಾನು ಹೇಳೋದು, ಅವ್ರ ಬಗ್ಗೆ ಎಲ್ಲರಿಗೂ ಗೌರವ ಇದೆ. ಈ ಥರದವೆಲ್ಲ ಎಲ್ಲೋ ಒಂದು ಕಡೆ ನಡೆದಾಗ ಅವರು ಮಧ್ಯಪ್ರವೇಶ ಮಾಡಬೇಕು. ಮಧ್ಯಪ್ರವೇಶ ಮಾಡಿ ಪಾಪ ಅಮಾಯಕರ ಮೇಲೆ ದಬ್ಬಾಳಿಕೆ ಆಗ್ತಾಯಿದೆ, ಅದನ್ನೆಲ್ಲ ನಿಲ್ಲಿಸೋ ಅಂತ ಕೆಲಸ ಮಾಡಬೇಕು. ಮತ್ತು ಇಲ್ಲಿ ಹೇಳೋದಕ್ಕಿಂತಲೂ ತಾವೊಂದು ಡಿಸ್ಟಿಕ್ ಮಿನಿಸ್ಟ್ರಿಗೆ ಅಥವಾ ಸರ್ಕಾರದ ಗಮನಕ್ಕೆ ತಂದರೆ, ಮೇಲಧಿಕಾರಿಗಳಿಗೆ ಹೇಳಿದರೆ ಅವರು ತಮಗೆ ಗೌರವ ಕೊಡ್ತಾರೆ. ಹಾಗಾಗಿ ತಾವು ಇದರ ಮಧ್ಯಪ್ರವೇಶ ಮಾಡಿ ಈ ಆಗ್ತಾ ಇರೋಂಥ ಭ್ರಷ್ಟಾಚಾರ ಮತ್ತು ದಬ್ಬಾಳಿಕೆಯನ್ನು ನಿಲ್ಲಿಸ್ಬೇಕು ಅಂತ ಈ ಮೂಲಕ ನಾನು ಮನವಿ ಮಾಡ್ತೀನಿ. ಮತ್ತು ಎಲ್ಲರಿಗೂ ನಾನು ಹೇಳೋದು, ಕ್ವಾರಿಯರ್ ಇರ್ಬೋದು, ಮರಳಿರ್ಬೋದು, ಬೇರೆ ಇತರೆ ಉದ್ಯೋಗಗಳಿರ್ಬೋದು, ನೀವು ಯಾರೂ ಸಹ ಸ್ವಾಭಿಮಾನ ಬಿಡೋಕ್ಕೋಗ್ಬೇಡಿ. ತಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಆದರೆ ಬೇಕಾದ್ರೆ ಹೋರಾಟ ಮಾಡಿ ನಾವೇ ನ್ಯಾಯ ತಗೊಳ್ಳೋಣ. ಇಂಥ ಪುಡಾರಿಗಳಿಗೆ, ಇಂಥ ಬ್ಲ್ಯಾಕ್ ಮೇಲ್ದಾರಿಗೆ, ಭ್ರಷ್ಟರಿಗೆ ನೀವು ಸ್ವಾಭಿಮಾನ ಬಿಟ್ಟು ಬೆನ್ನು ಹಾಕಿ ಹೋಗಬೇಡ್ರಿ. ಮೊನ್ನೆ ಎಲ್ಲ ನಾನು ನೋಡಿದೆ, ಎಲ್ಲ ಒಂದು ಲಾಸ್ಟಿಗೆ ಒಂದು ಮೀಟಿಂಗ್ ಮಾಡಿ ಅಲ್ಲೇ ಪತ್ರಿಕಾಗೋಷ್ಠಿ ಇಲ್ಲೆಲ್ಲ ಒಂದು, ಆದರೆ ಅಂತ ತೀರಾ ಪಾಪ ಅಲ್ಲೆಲ್ಲ ನೋಡಿದೆ.
ಪತ್ರಿಕಾಗೋಷ್ಠಿ.
ಸ್ವಾಭಿಮಾನ ಪಾಪ ಬಹಳ ಜನ ಬಡವರು ಇರ್ಬೋದು, ಆದರೆ ಸ್ವಾಭಿಮಾನದ ಬದುಕ್ತಂತಾರೆ ಇದ್ದಾರೆ. ಅದರಲ್ಲಿ ಅವರು ಪಾಪ ಕೂಲಿ ಮಾಡಿದ್ರು ಸಹ ಸ್ವಾಭಿಮಾನದ ಬದುಕ್ತಾರೆ. ಆದರೆ ಅವು ಬಂದವ್ರು ಮೊನ್ನೆ ಯಾರು ಆಚರಣೆ ಮಾಡಿದ್ರೆ ಅವ್ರು ಯಾರು ಸ್ವಾಭಿಮಾನದವಲ್ಲ. ಆದರೆ ನೀವು ಸ್ವಾಭಿಮಾನ ಇದ್ದಂಥವ್ರು ಎಲ್ಲೋ ಒಂದು ಕಡೆ ತೀರಾ ಸ್ವಾಭಿಮಾನ ಬಿಟ್ಟು ಹೋಗ್ಬಾರ್ದು ಅಂತ ನಾನು ಈ ಮೂಲಕ ಅವ್ರಿಗೆ ನಾನು ಮನವಿ ಮಾಡ್ತೀನಿ.
ಇದ್ರು ಅಲ್ಲಿ ಬಾಚಣ ಹೋಗಿದ್ರು ಅಂತೇಳಿ ರಮಗಿರಿ ಸೋಮಶೇಖರ್ ಅವರು ಹೇಳಿದ್ದಾರೆ. ಅದು ಖಾತೆ ಜಮೀನು ಅವ್ರು ತಗೊಂಡಿದ್ದು ಹೌದು. ಅಲ್ಲಿ ಲೇಔಟ್ ಮಾಡಬಾರ್ದು ಅನ್ನೋದು ಅಬ್ಜೆಕ್ಷನ್ ಇತ್ತು, ಅದಕ್ಕೆ ಅವರು ಒಪ್ಕೊಂಡಿದ್ದಾರೆ. ಹಾಗಾಗಿ ಅವ್ರು ದೇವಸ್ಥಾನದ ಆಸ್ತಿ ಯಾವುದು ಕಬಳಿಸಕ್ಕೆ ಬಂದಿಲ್ಲ. ಅಲ್ಲೇನು ಅವ್ರು ಬಂದಿದ್ರು, ಅವ್ರು ನಿಜವಾಗಿ ರಾಯರ ಹತ್ರ ತಗೊಂಡಿದ್ರು. ಅದು ತಗೊಂಡಿದ್ದು ಲೇಔಟ್ ಮಾಡೋಕ್ಕಾಗಿ ಹಿಂದೆ ಆಗಿತ್ತು ಲೇಔಟು, ಇವ್ರು ಮಾಡಿದ್ದು ಅಲ್ಲ, ಹಿಂದೆ ಆಗಿತ್ತು ಲೇಔಟು. ಅದನ್ನು ಇವರು ಲೇಔಟ್ ಮಾಡ್ತೀವಿ ಅಂತ ಅಂದಿದ್ರು. ನಾವು ಬೇಡ ಅಂದಕ್ಕೆ ಅವ್ರು ಒಪ್ಕೊಂಡು ಅದನ್ನು ವಾಪಸ್ ತಗೊಂಡಿದ್ದೀವಿ. ನಾವು ಅವರು ವಿಶ್ವಾಸದಲ್ಲಿದ್ದೀವಿ. ಯಾವ ದೇವಸ್ಥಾನ ಆಸ್ತಿನೂ ಅವ್ರು ಹೊಡೆಯಕ್ಕೆ ಬಂದಿಲ್ಲ.